ಪೂರಕ ಓದು. ಗೋವಿನ ಚರಿತ್ರೆ. ಕೃತಿಕಾರರ ಪರಿಚಯ. ಕವಿ ಎಸ್.ಜಿ. ನರಸಿಂಹಾಚಾರ್ಯ. ಜನನ 1862 ಸೆಪ್ಟೆಂಬರ್ 11. ಸ್ಥಳ ಶ್ರೀರಂಗಪಟ್ಟಣ. ರಚನೆ ನಕ್ಷತ್ರ, ಗೋವಿನ ಬಾಳು, ಕಾವೇರಿಯ ಮಹಿಮೆ ಎಂಬ ಮಕ್ಕಳ ಪದ್ಯಗಳನ್ನು ರಚಿಸಿದ್ದಾರೆ. ಮರಣ 1907. ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿರಿ. ಗೋವಿನ ಸಗಣಿಯ ಉಪಯೋಗವನ್ನು ತಿಳಿಸಿ. ಗೋವಿನ ಸಗಣಿಯನ್ನು ತಟ್ಟಿದರೆ ಕುರುಳಾಗುತ್ತದೆ. ಅದನ್ನು ಸುಟ್ಟರೆ ವಿಭೂತಿಯಾಗುತ್ತದೆ. ತಿಪ್ಪೆಗೆ ಹಾಕಿದರೆ ಒಳ್ಳೆಯ ಗೊಬ್ಬರವಾಗುತ್ತದೆ. ಹಾಲಿನಿಂದ ಏನೆಲ್ಲ ಸಿಗುತ್ತವೆ? ಹಾಲಿನಿಂದ ಮೊಸರು ಸಿಗುತ್ತದೆ. ಮೊಸರಿನ ಮೇಲಿನ ಕೆನೆಯನ್ನು ಕಡೆದರೆ ಬೆಣ್ಣೆ ಸಿಗುತ್ತದೆ. ಬೆಣ್ಣೆಯನ್ನು ಕಾಯಿಸಿದರೆ ತುಪ್ಪವಾಗುತ್ತದೆ. ರೈತನ ಉಳುಮೆಗೆ ಗೋವು ಹೇಗೆ ಉಪಯುಕ್ತವಾಗಿದೆ? ಗೋವು ರೈತನ ಭೂಮಿಯನ್ನು ಉಳುತ್ತದೆ, ಹೊರೆ ಹೊರುತ್ತದೆ, ಕಡ್ಡಿ ಕಾಳುಗಳನ್ನು ತುಳಿದು ವಿಂಗಡಿಸುತ್ತದೆ, ಕಳಪೆಯಾಗಿರುವ ನೆಲವನ್ನು ನಗುವ ತೋಪನ್ನಾಗಿ ಮಾಡುತ್ತದೆ. ಈ ಪದ್ಯದಿಂದ ನೀವು ತಿಳಿದುಕೊಳ್ಳುವ ಮೌಲ್ಯಗಳಾವುವು? ಗೋವಿನಿಂದ ಹಾಲು, ಮೊಸರು, ಬೆಣ್ಣೆ, ತುಪ್ಪ, ಸಗಣಿ, ಗೊಬ್ಬರ, ವಿಭೂತಿ, ಉಳುಮೆ ಹೀಗೆ ನಾನಾ ಉಪಯೋಗಗಳಿವೆ. ಆದರೆ ಬುದ್ಧಿವಂತ ಮನುಷ್ಯ ನೀನಾರಿಗಾದೆ ಎಂದು ಕವಿ ಪ್ರಶ್ನಿಸುತ್ತಿದ್ದಾರೆ. ಕರು ಸತ್ತಾಗ ದುಃಖದಿಂದ ಇರುವ ಹಸುವಿನ ಎದುರು ಸತ್ತ ಕರುವನ್ನು ತಂದಿಟ್ಟು ಹಾಲು ಕರೆಯುತ್ತೀಯಲ್ಲ, ನಿನ್ನ ಮಾನವೀಯ ಮೌಲ್ಯಗಳು ಏನಾಗಿವೆ ಎಂಬುದು ಕವಿಯ ಯಕ್ಷಪ್ರಶ್ನೆ. ಧನ್ಯವಾದಗಳು. Don't forget to subscribe.